ಅದನ್ನು ಪಲ್ಯ ಮಾಡಿ ತಿನ್ನಬೇಕು.
ಹ್ಞೂ.
ಯಾವ್ಯಾವ ಸೊಪ್ಪಿದೆ, ನೂರೊಂದು ಜಾತಿ ಸೊಪ್ಪಲ್ಲಿ ಎಲ್ಲ ಜಾತಿ ಸೊಪ್ಪನ್ನು ಮೇಕೆ ಮರಿಗಳನ್ನು ಹಾಡು ಎಲ್ಲ ತಿಂತವೆ. ಅವು ಶಕ್ತಿ ಜಾಸ್ತಿ, ಅದರಿಂದ ಜನ ಅದನ್ನು ತಿನ್ನೋದು. ಅವ್ರಿಗೆ ಸೊಪ್ಪು ಮತ್ತು ಹೆಸರು ಬರಲ್ಲ. ಈ ಅಂತೆಂಥ ಸೊಪ್ಪುಗಳು ತಂದು ತಿಂದಾಗ ಯಾವ ರೋಗವೂ ಬರಲ್ಲ.
ಹ್ಞೂ.
ನೂರೊಂದು ಜಾತಿ ಸೊಪ್ಪು ಮೇಯುತ್ತೆ ಆಡು ಮರಿ ಕುರಿ ಮರಿ ಎಲ್ಲ. ಅದರಿಂದ ಅದ್ರದ್ದು ಇದು ತಿಂತಾರೆ.
ಅಯ್ಯೋ ಪಾಪ.
ಹಾಂ, ಪಾಪ ಅಂತಾರೆ.
ಹ್ಞೂ.
ಅದು ತಿನ್ನೋ ಕುಲಗಳು ಜಾತಿಗಳು ಇರ್ತವೆ, ತಿಂತಾರೆ.
ಹ್ಞೂ.
ಅದು ನಮ್ಗೆ ಬೇಡ ಪಾಪ ಅಯ್ಯೋ ಅಂತೀವಲ್ಲ, ಅವ್ರು ತಿಂದು ತಿಂದು ಪಾಪ ಕಟ್ಕೊಳ್ಳಲ್ಲ. ನಾವು ಅಯ್ಯೋ ಪಾಪ ಅಂತೀವಲ್ಲ, ನಮಗೆ ಪಾಪ. ಹ್ಞೂ, ಅಷ್ಟೇ.
ಇದು ಹೊಸ್ದಾಗಿ ಹೇಳ್ತೀನಿ.
ಅದಾಯ್ತಾ?
ಹ್ಞೂ.
ಕೆಸ ಎಂತೆಂಥ ಗೆಡ್ಡೆಗಳಿವೆ ಗೊತ್ತಾ?
ಹ್ಞೂ.
ಥರ ಥರದ್ದು ತರಕಾರಿ ಸಮಕ್ಕಿರ್ತವೆ. ಆ ಗೆಡ್ಡೆಗಳನ್ನೆಲ್ಲ ತಿನ್ನಬೇಕು. ಆ ನೂರು ಜಾತಿ ಸೊಪ್ಪುಗಳು ತಿನ್ನಬೇಕು. ಆಮೇಲೆ ಹಸುಗಳು ಹಸಿರು ಮೇಯ್ತವೆ, ಎಲ್ಲ ಥರದ ಹಸುರು ಮೇಯ್ತವೆ. ಅದರಿಂದ ಅದರ ಸಗಣಿ ಚೆಂದ, ಘಮ ಘಮ ಅನ್ನುತ್ತೆ. ಆ ಸಗಣಿ ಹಾಕಿದ್ರೆ ಹಾಲು ಕೊಡುತ್ತೆ. ಒಳ್ಳೆ ಮಹಾತಾಯಿ ಕಾಮಧೇನು ನಮಗೆ ಕುಡಿಯೋದಕ್ಕೆ ಆನಂದ.
ಹ್ಞೂ. ಹ್ಞೂ. ಹೌದು.
ಈಗ ಏನೇನೋ ಕಲಬೆರಕೆ ಮಾಡ್ತಾಯಿದ್ದಾರೆ, ಆದ್ದರಿಂದ ಕುಡಿಯೋಕ್ಕೂ ಬೇಜಾರಾಗುತ್ತೆ.
ಕೆಮಿಕಲ್ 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 ಹಾಲು, ಕೆಮಿಕಲ್ ಹಾಲು ಎಲ್ಲ ಮಾಡ್ತಾರೆ.
ಕುಡಿಯೋಕ್ಕೆ ಬೇಜಾರು ಇವಾಗ ಹಾಲಿಗೆ ಕಲಬೆರಕೆ ಮಾಡೋದ್ರಿಂದ ನಾವು ಅದನ್ನು ಕುಡಿಲೇಬಾರ್ದು ಅನಿಸುತ್ತೆ.
ಪ್ಯಾಕೆಟಲ್ಲೆಲ್ಲ.
ಹಾಂ, ಕರ್ದಾಲು ಕರ್ದಾಗೆ ಕೊಡ್ತಿದ್ರು. ಆಮೇಲೆ ಕಾಯಿಸ್ತಿರ್ಲಿಲ್ಲ. ಕರೀತಾ ಇದ್ದಂಗೆ ನಾವು ಹೋಗ್ಬಿಟ್ಟು ಹತ್ರದಲ್ಲಿ ನಿಂತ್ಕೊಂಡ್ರೆ ಒಂದು ಲೋಟ ಹಾಲು, ನೊರೆ ಹಾಲು ಕೊಡೋರು, ಕುಡಿದ್ಬಿಡೋದು.
ಹ್ಞೂ. ಹ್ಞೂ. ಹಾಂ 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 ಹಾಂ.
ಕರು ಬಿಚ್ಚಿ ಕಂಬಕ್ಕೆ ಕಟ್ಟಿದ್ದೆ ತಡ, ಅವಳು ಬಿಡು ಕುಡಿತಾಳೆ, ಆ ಮಕ್ಕಳು ಬಿಡಿ ಕುಡಿತಾರೆ ಅನ್ನೋರು.
ಹಾಂ.
ಕರು ಹುಲ್ಲಾಕ್ಬಿಟ್ಟು ನಾವು ಹಸುನ ಕೆಚ್ಚಲಿಗೆ ಬಾಯಿ ಹಾಕೊಂಡು ನಾವು ಸವಿಯೋದು ನೋಡ್ಬಿಟ್ಟಿದೆ.
ಹಾಂ.
ನಾವು ಅದನ್ನು ಸವಿಯೋದು ನೋಡ್ಬಿಟ್ಟಿದೆ. ಎಲ್ಲರೂ ನಗೋರು. ನೊರೆ ಹಾಲು ಕುಡಿಬೇಕು, ಕೆಚ್ಚಲಿನಲ್ಲಿ ಹಾಲು ಕುಡಿಬೇಕು, ಅದು ಪದ್ಧತಿ.
ಹ್ಞೂ. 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 ಹ್ಞೂ.
ಬೆಳಗಾಗಿದ್ದರೆ ಹಸು ಕರು ಎಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಅದ್ರ ತಲೆ ಮೇಲೆ ಒಂದು ಹೂವು ಹಾಕಿ ಅದಕ್ಕೆ ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಕೊಡ್ತಿದ್ರು ಹಸುಗಳಿಗೆ.
ಹ್ಞೂ. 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 ಹ್ಞೂ.
ಈಗ ಯಾರು ಮಾಡ್ತಾರೆ?
ಹೌದು.
ಎಲ್ಲೋ ಒಬ್ಬರು ತಿಳ್ಕೊಂಡಿರೋರು ಮಾಡ್ತಾರೆ. ಬಾಕಿಯವರೆಲ್ಲ ಮಧ್ಯಾಹ್ನದ ಹೊತ್ತು ಒಂದು ಟೈಮ್ ಹಾಲು ಕರೀತಾರೆ. ಬೆಳಿಗ್ಗೆ ಟೈಮ್ ಕರೆಯೋದು ಸಹಜ.
ಹ್ಞೂ. ಹೌದು ಹೌದು.
ಮಧ್ಯಾಹ್ನದ ಹೊತ್ತು ಇನ್ನೂ ಈಗ ಬೇರೆ ಕರು ಬಂದು ಕುಡ್ ಕುಡ್ಕೊಂಬಿಡುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನದ ಹೊತ್ತು ಒಂದು ಸತಿ ಕರ್ಕೊಂಡು ಅದನ್ನು ಮಾರ್ಕೊಂಡು ತಿನ್ ದುಡ್ಡು ತಿಂತಾರೆ ಪಾಪಿಗಳು.
ಹ್ಞೂ. ಅಯ್ಯೋ.
ಹಸು ಕರು ಹೆಂಗೆ ಸಾಕಬೇಕು ಅನ್ನೋದೇ ಗೊತ್ತಿಲ್ಲ. ಕರುಗಳು ಕೊಡಬೇಕು, ಹಸುಗೆ ಹಸಿ ಪದಾರ್ಥಗಳು ಕೊಡಬೇಕು. ಜೋಳದ ಕಡ್ಡಿ ಹಸಿಯಾಗಿರೋದು, ರಾಗಿ ಕಡ್ಡಿ, ಆಮೇಲೆ ಈ ಕಡಲೆಕಾಯಿ ಇದು ಗಿಡಗಳು ಏನೆಲ್ಲ ತಂದು ಹಾಕಿ ಸಾಕಿ ಅದನ್ನು ಹಾಲು ಹಾಲು ತಗೋತಾರೆ. ಅದಕ್ಕೆ ಸೇವೆ ಮಾಡೋದು ತಾನೇ ಹಾಲು ಕೊಡುತ್ತೆ, ಒಳ್ಳೆಯ ಹಾಲು.
ಹೌದು.
ಇವರು ಒಣಕಡ್ಡಿ ತಂದು ಹಾಕ್ಬಿಟ್ಟು ಅದು ತಿಂದರೆ ತಿಂತು, ತಿಂದರೆ ಬಾಯಿಗೆ ಚುಚ್ಕೊಂಡ್ರು ಸರಿ, ರಕ್ತ ಕಡಿತಾ ಇದ್ದರೂ ಸರಿ, ಆ ಜೋಳದ ಕಡ್ಡಿ ಒಣಗೋಗಿರೋ ಕಡ್ಡಿ ತಿನ್ನಿಸ್ತಾರೆ ಈ ಕಾಲದಲ್ಲಿ.
ಪಾಪ.
ಅದೆಲ್ಲ ಹಾಲು ಕೊಡಬೇಕು ಪಾಪ.
ಹ್ಞೂ ಹ್ಞೂ
ಹಾಲು ಕೊಡಲ್ಲ, ಅದು ಒದೆಯುತ್ತೆ. ಅವಾಗ ಅದನ್ನೇ ಇವರು ಇಟ್ಕೊಂಡು ಹೊಡೆಯೋದು.
ಹ್ಞೂ.
ಆ ಥರ ಈ ಕಾಲದಲ್ಲಿ ಯಾವಾಗಲೂ ಅದನ್ನು ಹೊಲಕ್ಕೆ ಬಿಟ್ಟು ಮೇಯಿಸಬೇಕು.
ಅಯ್ಯಪ್ಪ. ಹ್ಞೂ
ಅಟ್ಟಿ ಮ ಅಟ್ಟಿ ಮನೇಲಿ ಕಟ್ಕೊಂಡು ಅದಕ್ಕೆ ಒಣಕಡ್ಡಿ ಹಾಕೊಂಡು ಹಾಲು ಕೊಡು ಅಂದರೆ ಕೊಡಲ್ಲ. ತೌಡು, ಅಕ್ಕಿ ತೌಡು, ಆಮೇಲೆ ಎಮ್ಮೆಗೆ ಉಳ್ಳಿ ಒಟ್ಟು ಹಾಕೋದು.
ಹ್ಞೂ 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 ಹ್ಞೂ
ಉರುಳಿನ ಬೇ ಮನುಷ್ಯರು ಬೇಯಿಸಿ ತಿಂತಾರೆ, ಪ್ರಾಣಿಗಳಿಗೆ ಹಸಿ ರುಬ್ಬಿಟ್ಟು ಹುರುಳಿ ನೆನೆಸಿ ರುಬ್ಬಿಟ್ಟು ತಗೊಂಡೋಗಿ ಒಂದು ಪಾತ್ರೆಲಿ ಇಟ್ಬಿಟ್ರೆ ಅದು ತಿಂತಾ ಇದ್ದರೆ ಅವರು ಹಾಲು ಕರೀತಾ ಇರುತ್ತೆ.
ಹ್ಞೂ.
ಅಲ್ಲಿ ಹಾಲು ಕರೀತಿದ್ದಂಗೆ ಕರು ಬಿಡ್ತಾರೆ. ಕರು ಬಾಯಿಗೆ ಹಾಲು ಬೀಳಬಾರ್ದು, ಆ ಥರ ಕರ್ಕೋತಾರೆ
ಪಾಪ. ಹ್ಞೂ
ಅಂತ ಈಗ ಕಾಲ ಬಂದಿರೋದು. ದುಡ್ಡು, ದುಡ್ಡುಗೋಸ್ಕರ ಕರುಗೆ ಹಾಲು ಸಿಕ್ಕಲ್ಲ.
ಹ್ಞೂ. ಹೌದು ಹೌದು.
ಏನು ಮಾಡೋದು?